ಬಿರುಗಾಳಿಗೆ ಸಿಲುಕಿದ ಬಾಳೆ ಬೆಳೆ ಸಂಪೂರ್ಣವಾಗಿ ನೆಲಕಚ್ಚಿರುವ ಘಟನೆ ನಂಜನಗೂಡು ತಾಲೂಕಿನ ಮಾಕನಪುರ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ನಾಗರಾಜು ಎಂಬುವರು ತಮ್ಮ ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಬೆಳೆಯನ್ನು ಬೆಳೆದಿದ್ದರು. ಇನ್ನೇನು ಬಾಳೆ ಬೆಳೆ ಕೈಗೆ ಬರುವಷ್ಟರಲ್ಲಿ ಬಿರುಗಾಳಿಗೆ ಸಿಲುಕಿ ನಾಶವಾಗಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಈ ರೀತಿಯಾದರೆ ರೈತರು ನಾವು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತದೆ. ಕೂಡಲೇ ಸರ್ಕಾರಗಳು ನಮಗೆ ಸೂಕ್ತ ಪರಿಹಾರವನ್ನು ನೀಡಬೇಕು ಎಂದು ರೈತ ಸಿದ್ದರಾಜು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಇವೆಲ್ಲ ಇವೆಲ್ಲ ಪರಿಹಾರ ಹೆಂಗೆ ಥರ ನಾವು ಮಾಡ್ಕೊ, ನಮ್ಮ ಮುಂದಕ್ಕೆ ಜೀವನ ಹೆಂಗೆ ಬೀಳೋದದ, ಯಾವ ರೀತಿ ನಡೆಯೋದು ಸರ್ ನಾವು? ಯಾವತ್ತಕ್ಕೂ ನಮ್ಗೆ ಬಾಯಿನೇ ಬರ್ತಾಯಿಲ್ಲ ಸರ್ ನಾವು ಮಾತಾಡೋಕ್ಕೂ. ಆ ಮಟ್ಟಕ್ಕೆ ನಮ್ಮ ಪರಿಸ್ಥಿತಿ ಇರೋದು ಈಗ. ಈ ರೀತಿ ನಾ ಹಾನಿಯಾಗಿ ಹೋಗೋದ. ಒಂದು ಸಾವಿರ ಒಂದು ಸಾವಿರದ ಹತ್ತತ್ರನೇ ಹೋಗ್ಬಿಡ್ದ ಸರ್ ಕಟ್ಟ.